पदम वेद संवेद्यम कटा क्षेण की वीक्षि न क्षमते हुतयस्तुपा श्रेत्पति मई स्थितो मदंगु स्वतंत्रो व्यक्तवान्ष्णुश स्वतंत्रमेच्छया पूजा स्वात्मस्तजा स्यु मनोवाक्याय മമൈകാഹി കൈരാഗ്യപരമത്പാദാൻ ആനന്ദതീർപോ നിധർനാരായണവയ പ്രദർശി സമ്യീർം സമാശ്രയ सत्याद्ञक्रोत्थान पंचाश्वर्षपूरका सत्यमोदतीर्धारियावनी न्यायसुता ತಮನಾದ ಜಗದ್ಗುರು ತಮನಾದ ಭಗವಂತನನ್ನು ದೇವರನ್ನು ಸ್ಮರಿಸಬೇಕು ಭಗವಂತನಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸಬೇಕು ಶ್ರೇಮಟ್ಟಿ ಕಾಕಪ್ಪ ಹೇಳುವಂತೆ ವಿಶ್ವಸ್ಯೋದಯ ಮಾತನೋದಿತದನುಣಂ ನಿಧತ್ ಪುನಃ ಸೌಖ್ಯಾಪ್ತಿತರ ಹಾಧನ ಮಲವೃಕ್ತಿಶ್ರುತಿರ್ವ್ಯ ಸ್ವಾಪಂ ಪ್ರಾಪಯತಿ ಶ್ರಮೃತ ಕಲ್ಪಾವಸಾನೇ ಚಯ ತಂ ದೇವಂ ಪಿತರಂ ಪತಿ ಗುರುತಮಂ ವಂದೇ ರಮಾಲ್ಲ ಭಗವಂತನನ್ನು ಪೀಕಾಕೃಜರು ಗುರು ಅಂತ ಇಷ್ಟೇ ಕರೆದಿಲ್ಲ ಗುರುತಮ ಅಂತ ಕರೆದಿದ್ದಾರೆ ಗುರು ಗುರು ಕರ ಸರ್ವೋತ್ತಮನಾದ ಗುರು ಭಗವಂತ ಅನಂತ ವೇದಗಳ ಉಪದೇಶವನ್ನು ಮಾಡಿದ ಗುರು ಪರಮಾತ್ಮ ಹಯಗ್ರೀವ ರೂಪದಿಂದ ಬ್ರಹ್ಮದೇವರಿಗೆ ಅನಂತ ವೇದಗಳ ಉಪದೇಶವನ್ನು ಮಾಡಿದ್ದಾನೆ ವೇದಗಳನ್ನು ಮಾತ್ರ ಅಲ್ಲ ಪೌರುಷೇಯ ಅಪೌರುಷೇಯವಾದ ಎಲ್ಲ ವಿದ್ಯೆಗಳನ್ನು ಉಪದೇಶ ಮಾಡಿದ್ದಾನೆ ಅಂತಹ ಮೂಲ ಗುರು ಹಯಗ್ರೀವ ವೇದವ್ಯಾಸ ನಾರಾಯಣ ಇತ್ಯಾದಿ ರೂಪಗಳಿಂದ ನಾರಾಯಣ ರೂಪದಿಂದ ನೂರು ಕೋಟಿ ಶ್ಲೋಕಗಳ ಪಂಚರಾತ್ರ ಗ್ರಂಥಗಳನ್ನು ಮಾಡಿದ್ದಾರೆ ವೇದವ್ಯಾಸ ರೂಪದಿಂದ ವೇದಗಳ ವಿಭಾಗ ಬ್ರಹ್ಮಸೂತ್ರಗಳ ನಿರ್ಮಾಣ ಹಾಗೂ ಮಹಾಭಾರತದ ನಿರ್ಮಾಣ ಪುರಾಣಗಳ ನಿರ್ಮಾಣವನ್ನು ಮಾಡಿ ಋಷಿ ಸಂಪ್ರದಾಯದ ಪ್ರವರ್ತನೆಯನ್ನು ಮಾಡಿ ನಮಗೆಲ್ಲ ನಮ್ಮ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾಗಿದ್ದು ಗುರು ಶು ಸ್ಥಿತ್ವ ಜ್ಞಾನೋಪದೇಶ ಗುರುಗಳಲ್ಲಿ ಅಂತರ್ಯಾಮಿಯಾಗಿದ್ದು ಜ್ಞಾನವನ್ನು ಉಪದೇಶ ಮಾಡಿದವ ಸಂಪ್ರದಾಯವನ್ನು ಪ್ರವರ್ತನೆ ಮಾಡಿದವ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟವ ಶ್ರೀಮದ್ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ತಿಳಿಸಿಕೊಡುತ್ತಾರೆ ತಮೇವ ಶಾಸ್ತ್ರ ಪ್ರಭವಂ ಪ್ರಣಮ್ಯ ಜಗದ್ಗುರೂಣಾಂ ಗುರು ಅಂಜಸೈವ ವಿಶೇಷತೊಮ್ಮೆ ವಿದ್ಯಾ ವ್ಯಾಖ್ಯಾನಂ ಕರೋಮ್ಯನ್ನುವ ವಿಚಾರ ವಿಚಾರ ಮೇಕ ಜಗದ್ಗುರುಗಳಾದ ಬ್ರಹ್ಮಾದಿಗಳಿಗೂ ಗುರುವಾಗಿ ಸಂಪ್ರದಾಯ ಪ್ರವರ್ತನ ಮಾಡಿದವ ಹಾಗೂ ಸ್ವಯಂ ಶಾಸ್ತ್ರಗಳನ್ನು ರಚನೆ ಮಾಡಿ ಪರಮೋಪಕಾರ ಮಾಡಿದವ ಹಾಗೂ ಶ್ರೀಮದಾಚಾರ್ಯರಿಗೆ ನೇರವಾಗಿ ಉಪದೇಶ ಮಾಡಿದವ ನಮಗೆಲ್ಲ ನಮ್ಮ ನಮ್ಮ ಗುರುಗಳಲ್ಲಿ ಅಂತರ್ಯಾನಿಯಾಗಿದ್ದು ಉಪದೇಶ ಮಾಡಿದವ ಹೀಗೆ ಮೂರು ರೀತಿಯಿಂದ ಭಗವಂತ ನಮಗೆ ಗುರು ಆಗಿದ್ದಾನೆ ಇದಲ್ಲದೆ ನಮ್ಮೆಲ್ಲರ ಮನಸ್ಸಿನಲ್ಲಿಯೂ ಇದ್ದು ಸಾಕ್ಷಿಯಲ್ಲಿಯೂ ಇದ್ದು ಜ್ಞಾನವನ್ನು ಕೊಡುವವನು ಆ ಭಗವಂತ ಭಗವಂತನ ಅನುಗ್ರಹದಿಂದ ಪರಮಾತ್ಮನ ಆಜ್ಞೆಯಂತೆ ಜೀವೋತ್ತಮರಾದ ಜಗದ್ಗುರುಗಳಾದ ಬ್ರಹ್ಮದೇವರು ವಾಯುದೇವರು ಅವರೇ ಹನುಮಂತ ದೇವರು ಹಿಮಸೇನ ದೇವರು ಆನಂದ ತೀರ್ಥ ಭಗವತ್ಪಾದಾಚಾರ್ಯರಾಗಿ ನಮಗೆ ಅವರೂ ಕೂಡ ಮೂರು ತರಹದ ಗುರುತ್ವವನ್ನು ಪಡೆದಿದ್ದಾರೆ ಸರ್ವಮೂಲ ಗ್ರಂಥಗಳ ರಚನೆಯನ್ನು ಮಾಡಿ ಗ್ರಂಥದ ಮೂಲಕವೂ ನಮಗೆ ಉಪದೇಶ ಮಾಡಿದ್ದಾರೆ ಶಿಷ್ಯ ಪರಂಪರೆಯ ಮೂಲಕ ಸಂಪ್ರದಾಯದ ಪ್ರವರ್ತನೆ ಮಾಡಿ ಗುರುಗಳಾಗಿದ್ದಾರೆ ನಮ್ಮೆಲ್ಲರ ಗುರುಗಳಲ್ಲಿಯೂ ಅವರೇ ಅಂತರ್ಯಾನಿ ಆಗಿದ್ದು ಪ್ರೇರಕರಾಗಿ ಭಗವಂತನಂತೆ ವಾಯುದೇವರು ಜೀವಸ್ವರೂಪದಲ್ಲಿಯೂ ದೇಹದಲ್ಲಿಯೂ ಮನಸ್ಸಿನಲ್ಲಿಯೂ ಇಂದ್ರಿಯಗಳಲ್ಲಿಯೂ ಇದ್ದು ನಮಗೆ ಜ್ಞಾನೋಪದೇಶವನ್ನು ಮಾಡುವಂತಹ ಗುರುಗಳು ವಾಯುದೇ ನಮಗೆ ಮಾತ್ರ ಗುರುಗಳು ಎಂದು ತಿಳಿಯುವುದಲ್ಲ ಅವರು ಜಗದ್ಗುರುಗಳು ಪರಮಾತ್ಮನೇ ರಾಮದೇವರೇ ಬ್ರಹ್ಮದೇವರಿಗೆ ಹೇಳುತ್ತಾನೆ ಜಗದ್ಗುರುತ್ವ ಅದಿಷ್ಟಂ ಮಯಾತೇ ಕಮಲೋದ್ಭವ ನಿನಗೆ ಜಗದ್ಗುರು ಸ್ಥಾನವನ್ನು ನಾನು ಕೊಟ್ಟಿದ್ದೇನೆ ಅಂತ ರಾಮದೇವರು ಹನುಮಂತದೇವರಿಗೆ ಕೇಳಿದ ಬ್ರಹ್ಮದೇವರಿಗೆ ಹೇಳಿದ ಮಾತು ಭಾವಿಬ್ರಹ್ಮರಾದ ವಾಯುದೇವರಿಗೂ ಅದು అన్వయంతహ మాత అదే రీతి మద్భత్త జ్ఞానపూర్త అనుపదిక బలక్రోన్నతి స్థైర్య ధైర్య స్వభావ్య ఆధిక్య తేజస్సుమతి తమ శమేష్ వస్య తుల్యో నశ్చిత అంత రామ హనుమంతుదేవర బి మాత ఇవరస్టు జ్ఞాన భక్తి ఇంద్రియ నిగ్రహ యావ భగవంతనన్న స్మంతహు విశిష్టవ ఆ వాయుదేవర ಸಾಮರ್ಥ್ಯ ಗರುಡಶೇಷ ರುದ್ರಾದಿಗಳಿಗೂ ಇಲ್ಲ ಎಂಬುದಾಗಿ ರಾಮದೇವರೇ ಹೇಳಿದ ಮಾತು ಅಂತ ಮಹಾ ಮಾಡದ ನಿರ್ಣಯದಲ್ಲಿ ನಾವು ಕೇಳುತ್ತೇವೆ ಅಂತಹ ಮಹಾಗುರುಗಳು ನಮಗೆಲ್ಲ ದೊರಕಿದ್ದಾರೆ ಅನಾದಿ ಕಾಲದಿಂದ ಪರಿಪೂರ್ಣವಾದ ಜ್ಞಾನ ಶುದ್ಧವಾದ ಜ್ಞಾನ ಪರಿಪೂರ್ಣವಾದ ಜ್ಞಾನ ನಮಗೆಲ್ಲ ಯಾವುದಾದರೊಂದು ಕೇಸ್ ಗೆಲ್ಲಬೇಕಾಗಿದೆ ಏನು ಮಾಡ್ತಾನೆ ಮನುಷ್ಯ ಒಳ್ಳೆ ವಕೀಲರ ಹತ್ರ ಹೋಗಬೇಕು ರೆಪ್ಯುಟೇಷನ್ ಹೇಗಿದೆ ಎಷ್ಟು ಓದಿದ್ದಾರೆ ಎಷ್ಟು ಕೇಸ್ ಕೊಟ್ಟಿದ್ದಾರೆ ನೀವು ಎಂಥ ಕೇಸಿಗೆ ಹೋಗಬೇಕಾಗಿದೆ ಅನಾದಿ ಕಾಲದ ಕೇಸ್ ಇದೆ ಕ್ರಿಮಿನಲ್ ಕೇಸೇ ಇದೆ ಯಾಕಂದ್ರೆ ಎಷ್ಟೆಷ್ಟೋ ಜನ್ಮಗಳಲ್ಲಿ ಮಾಡಿದ್ರು ಸಹ ಪಾಪಗಳೆಲ್ಲ ಇತ್ತು ಮತ್ತೆ ಪಾಪಗಳು ಕ್ರೈಮ್ಸ್ ಆ ಎಷ್ಟೋ ಜನ್ಮಗಳಲ್ಲಿ ಮಾಡಿದ ತಪ್ಪುಗಳು ಪಾಪಗಳು ಆ ಕ್ರೈಮ್ಸ್ ಅವುಗಳೆಲ್ಲವನ್ನು ನಾವು ಪರಿಹಾರ ಮಾಡಿಕೊಡಬೇಕಾಗಿದೆ ಅದಕ್ಕೆ ಆ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿಕೊಟ್ಟು ನಮಗೆ ಬಿಡುಗಡೆಯಾಗಬೇಕು ಆಗಬೇಕು ಈ ಪಾಪಗಳನ್ನೇ ಮಾಡಿಲ್ಲ ಅಂತ ಹೇಳೋ ಹಾಗಿಲ್ಲ ಪಾಪಗಳನ್ನು ಮಾಡಿರ್ತೇವೆ ಅದಕ್ಕೆ ಏನು ಪರಿಹಾರವೋ ಅದನ್ನು ಮಾಡಿದ್ದೀವಿ ಬಿಡುಗಡೆ ಮಾಡಿದರೆ ಸಾಕು ತರ ಪರವಾಗಿ ವಕಾಲತ್ ಮಾಡಬೇಕೀಗ ಆ ತರಹ ವಕಾಲತ್ ಮಾಡಬೇಕಾದ್ರೆ ಯಾರ ಹತ್ರ ಹೋಗಬೇಕು ನಾವು ಅಂದರೆ ಶುದ್ಧವಾದ ಜ್ಞಾನ ಇರುವಂಥವ್ರು ಬೇಕು ಮತ್ತು ಯಾರು ಹೇಳಿದರೆ ಮೇಲ್ಕೂತವನ್ನು ಕೇಳ್ತಾನೆ ಅಂಥವ್ರು ನಿಂದಿರಬೇಕು ಫೇಸ್ಗಳ ಚೆನ್ನಾಗಿರ್ಬೇಕು ಇದು ಎಂಥ ಫೇಸ್ ಇದೆ ಒಂದು ದಿವಸವೂ ರಾಮದೇವರ ವಿರುದ್ಧವಾದ ವರ್ತನೆಯನ್ನು ಮಾಡಿದವರಲ್ಲ ರಾಮ ವಚನಂ ನ ಸಹೇತ ಎಂದಿಗೂ ರಾಮದೇವರ ವಿರುದ್ಧ ಮಾಡಿದವರಲ್ಲ ಮಾಡಿದವರನ್ನು ಸಹಿಸಿದವರಾಗ ಅಂಥವರು ವಾಯುದೇವರು ಹನುಮಂತದೇವರು ಶುದ್ಧವಾದ ಜ್ಞಾನ ಶುದ್ಧವಾದ ಭಕ್ತಿ ಪರಮ ವೈರಾಗ್ಯ ಇಂಥ ವಾಯುದೇವರು ಹೋಗಿ ದೀನಂ ದೂರಂ ಅನಾಥಂ ಶರಣಾಯತಂ ಸ್ವದಧೀನರು ಏನಂ ಉದ್ಧರ ಅಂತ ನಮ್ಮ ಪರವಾಗಿ ಒಂದು ಮಾತ್ರ ಹೇಳಿದೆ ಸಾಕು ಮುಗ್ದೇ ಹೋಗಿದೆ ಪರಮಾತ್ಮ ಮೋಚನೆಯನ್ನು ಮಾಡೇ ಬಿಡ್ತಾನೆ ಎಷ್ಟೋ ಗಂಟೆ ಘಂಟೆಗಟ್ಟಲೆ ಆರ್ಗ್ಯುಮೆಂಟ್ಸ್ ಮಾಡಬೇಕು ಮತ್ತೆ ಮುದ್ದತ್ತು ಹಾಕ್ತಾರೆ ಈಗ ಎಷ್ಟೋ ದಿವಸ ಮುಗುದೇವರ ದೀನಂ ದೂರಂ ಅನಾಥಂ ಶರಣಾಗತಂ ಸ್ವತ ದೀನಂಥ ಒಂದು ಬಾಯಿ ಹನುಮಂತ ದೇವರು ನಿಂತು ಹೀಗೆ ಬೆಟ್ಟು ಮಾಡಿ ತೋರಿಸಿದರೆ ಬಿಡುಗಡೆಯಾಗಿ ನಾವು ಹೊರಗೆ ಬಂದೇ ಬಿಡ್ತೀವಿ ಮುಗದೇವತ್ತು ಅಂಶ ಪ್ರೀತಿ ಹನುಮಂತ ದೇವರ ಮೇಲೆ ಪರಮಾತ್ಮ ಇದೆ ಆಯಂಗಾರ ಎಂಬುದುಗಡೆ ಸಿಟ್ಟಿದ್ದಾರೆ ಯಾಕೆಂದ್ರೆ ಆ ತರಹದ ಅರ್ಹತೆಯನ್ನು ನಾವು ಪಡೆದುಕೊಳ್ಳಬೇಕು ಹನುಮಂತದೇವನು ನಮ್ಮ ಕಡೆಗೆ ಮುಖ ಮಾಡಿ ಅಡ್ಡಿಯಿಲ್ಲ ಇವನನ್ನು ಉದ್ಧಾರ ಮಾಡುವಂತ ನಾನು ದೇವರಿಗೆ ಹೇಳಬೇಕು ಅಂತ ಅವರಿಗೆ ಅನಿಸೋದಕ್ಕೇನೆ ನಮ್ಮ ಸಾಧನೆ ಬೇಕು ಸಾಧನೆ ಮಾಡಿದ ಮೇಲೆ ಒಮ್ಮೆ ಅವರಿಗೆ ಅನಿಸಿದರೆ ಆಮೇಲೆ ಚೆನ್ನಾಗಿ ಭಗವಂತ ನಮ್ಮನ್ನು ಉದ್ಧಾರ ಮಾಡುತ್ತಾನೆ ಅಂತಹ ಸ್ಥಾನದಲ್ಲಿ ಹನುಮಂತದೇವರಿದ್ದಾರೆ ಬ್ರಹ್ಮದೇವರಿದ್ದಾರೆ ಅಂತಹ ಗುರುಗಳು ಅವರ ಪರಂಪರೆಯಲ್ಲಿ ಬಂದು ಪದ್ಮಾವತೀರ್ಥರು ನರಹರಿತೀರ್ಥರು ಮಾಧವತೀರ್ಥರು ಅಕ್ಷೋಕತೀರ್ಥರು ಶ್ರೀಮಠ್ ಟೀಕಾಕೃಪ್ಪಾದರು ಶ್ರೀಮನ್ ಸುಧಾದಿ ಗ್ರಂಥಗಳನ್ನು ರಚನೆ ಮಾಡಿ ಪರಮೋಪಕಾರ ಮಾಡಿದ ಶ್ರೀಮ್ ಟೀಕಾಕೃಪ್ಪಾದರು ಅವರ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡಿದಂತಹ ಮುಂದಿನ ಎಲ್ಲ ವ್ಯಾಖ್ಯಾನಕಾರರ ಪರಂಪರೆ ಯಾನಿವರೆಣ್ಯರು ಯತಿವರೆಣ್ಯರು ಅನೇಕ ವಿದ್ವದ್ವರಣ್ಯರು ದಾಸರು ಎಲ್ಲ ಮಹನೀಯರಾದಂತಹ ಗುರುಗಳ ವಿಶೇಷವಾದ ಸ್ಮರಣೆಯನ್ನು ಮಾಡಿ ನಮಗೆ ಸಾಕ್ಷಾತ್ ಉಪದೇಶ ಮಾಡಿದ ನಮ್ಮ ಸ್ವರೂಪೋದ್ಧಾರವನ್ನು ಮಾಡಿದ ಗುರುಗಳ ವಿಶೇಷವಾದ ಸ್ಮರಣೆಯನ್ನು ಮಾಡಿ ಅವರ ಅನುಗ್ರಹವನ್ನು ನಾವು ಪಡೆದುಕೊಳ್ಳಬೇಕು ಭೂ ಅಂದರೆ ಅಂಧಕಾರ ಅಂದರೆ ಅದನ್ನು ನಾಶ ಮಾಡುವವರು ಅಂತ ಗುರುಗಳು ಅಂದರೆ ಅಜ್ಞಾನ ಅಂಧಕಾರವನ್ನು ನಾಶ ಮಾಡಿ ಜ್ಞಾನದ ದೀಪವನ್ನು ಕೊಡುವಂತಹ ಮಹಾನುಭಾವರೇ ಗುರುಗಳು ತತ್ವದ ಜ್ಞಾನವನ್ನು ನಮಗೆ ನೀಡಿ ಅನುಗ್ರಹ ಮಾಡಬೇಕು ಶ್ರೀಮದಾಚಾರ್ಯರು ಇದರ ಬಗ್ಗೆ ಅನುನ್ಯಾಖ್ಯಾನ ಹಾಗೂ ಮಹಾಭಾರತದ ಅಪ್ರಯರ್ಣಗಳಲ್ಲಿ ಬಹಳ ಒತ್ತು ಕೊಟ್ಟು ಹೇಳಿದ್ದಾರೆ ಉತ್ತಮರ ಅನುಗ್ರಹ ಇಲ್ಲದೇ ಇದ್ದರೆ ಜ್ಞಾನ ಭಕ್ತಿ ವೈರಾಗ್ಯ ಯಾವ ಗುಣಗಳು ಅಧವರಾದ ಜೀವರಾಶಿಗಳಿಗೆ ಉತ್ತಮರ ಅನುಗ್ರಹ ಇಲ್ಲದೆ ಬರುವುದಿಲ್ಲ ನೇರವಾಗಿ ದೇವರಿಂದ ಬರುತ್ತದೆ ಅಂತ ಸುಳ್ಳು ದೇವರೇ ಎಲ್ಲವನ್ನು ಕೊಡುವುದು ಸತ್ಯ ಆದರೆ ತಾರತಮ್ಯ ಕ್ರಮದಲ್ಲಿ ಉತ್ತಮರಾದ ದೇವತೆಗಳು ಋಷಿಮುನಿಗಳು ತಮ್ಮ ಗುರುಗಳ ದ್ವಾರಾನೇ ನಮಗೆ ಪರಮಾತ್ಮ ಅನುಗ್ರಹವನ್ನು ಮಾಡುತ್ತಾನೆ ಎನ್ನುವ ತತ್ವವನ್ನು ತಿಳಿಸಿಕೊಟ್ಟಿದ್ದಾರೆ ಸ್ವಯಮೇಯ ವಾಕ್ಯ ರಕ್ಷಾ ರಕ್ಷಾಧ್ಯವಿತ ಶಕ್ತಿಮಾನ್ ಅಪ್ಯಚ್ಯುತವು ಗುರುದ್ವಾರ ಪ್ರಸಾದಕ ತಂತೆಯಿಂದ ಅಂತಹ ಗುರುಗಳ ದ್ವಾರ ನಮಗೆಲ್ಲ ಅನುಗ್ರಹವನ್ನು ಮಾಡಿ ಜ್ಞಾನ ಮತ್ತು ವೈರಾಗ್ಯಗಳನ್ನು ಕೊಟ್ಟು ಉತ್ತಮವಾದ ಮೋಕ್ಷ ಸಾಧನೆಯನ್ನು ಮಾಡಿಸಿ ಕಾಲವು ವ್ಯರ್ಥವಾಗದಂತೆ ನಿರಂತರ ಧರ್ಮ ಕಾರ್ಯಗಳು ಭಗವಂತನ ಸ್ಮರಣೆ ಅನುಸಂಧಾನ ಇವುಗಳು ಬರುವಂತೆ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ ವಿಶೇಷವಾಗಿ ಈ ಸಂದರ್ಭದಲ್ಲಿ ನೀವೆಲ್ಲ ಅನೇಕ ಭಗವದ್ಭಕ್ತರು ಸಮಗ್ರವಾದ ಸಮತ್ವ ವಿಷಯವನ್ನು ಹದಿನಾರು ಸರ್ಗದ ಸಮತ್ವ ವಿಷಯ ಅದನ್ನು ಪಂಡಿತ ವೆಂಕಣ್ಣಾಚಾರ್ಯರಲ್ಲಿ ಅಧ್ಯಯನವನ್ನು ಮಾಡಿ ಪಾರಾಯಣವನ್ನು ಮಾಡುವ ಅಭ್ಯಾಸವನ್ನು ಮಾಡಿಕೊಂಡಿದ್ದೀರಿ ಸಮರ್ಪಣೆ ಯಲುಗುರೇಷನ ಸಂದರ್ಭದ ಸಮೀಪದಲ್ಲಿ ಸನ್ನಿಧಾನದಲ್ಲಿ ಮಾಡುತ್ತಾ ಇದ್ದೀರಿ ಸಪ್ತ ಸಪ್ತಗ್ರಾಮಾಜಿದೇವ ಅಂತ ಏಳು ಊರುಗಳ ಒಡೆಯ ಯಲಗುರೇಷ ಆ ಸಪ್ತ ಸಪ್ತಗ್ರಾಮಾಜಿದೇವನಾದ ಯಲುಗುರೇಷನ ಸನ್ನಿಧಾನದಲ್ಲಿ ನೀವೆಲ್ಲ ಸಮರ್ಪಣೆ ಮಾಡ್ತಾ ಇದ್ದೀರಿ ಪ್ರಾರ್ಥನೆಯನ್ನು ಮಾಡಬೇಕಾದದ್ದು ಸುಮಂಜು ವಿಜಯ ಇದು ಶ್ರೀಮದಾಚಾರ್ಯರ ಚರಿತ್ರೆ ಅದು ಸ್ವಯಂ ವೇದಾಂತವೇ ಅಂತಹ ವೇದಾಂತದಂತೆ ಇರುವ ಶ್ರೀಮದಾಚಾರ್ಯರ ಚರಿತ್ರೆಯನ್ನು ಕೇಳಿದ್ದಕ್ಕೆ ವೇದ ವೇದಾಂತದ ಶ್ರವಣ ಶಾಸ್ತ್ರಗಳ ಶ್ರವಣ ಆಗುವಂತೆ ಆ ಎಲು ಅನುಗ್ರಹ ಮಾಡಬೇಕು ಅಂತ ಬಳಿ ಸೂಕ್ತದಲ್ಲಿ ಸಪ್ತ ಶಿವಾಸು ಮಾತೃಶು ಅಂತ ಹೇಳಿದ್ದಾರೆ ಏಳು ಶಾಸ್ತ್ರಗಳು ಅಂತ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವ ಅದರಂತೆ ಮಹಾಭಾರತ ರಾಮಾಯಣ ಹಾಗೂ ಪಂಚರಾತ್ರ ಆಗಮಗಳು ಈ ಎಲ್ಲ ಏಳು ಶಾಸ್ತ್ರಗಳೇನಿವೆ ಇವುಗಳ ಮೂಲಕ ನಮಗೆ ತತ್ವಜ್ಞಾನ ಬರುವಂತೆ ಆ ದೇವರು ಅನುಗ್ರಹ ಮಾಡಲಿ ಎನ್ನುವ ದೃಷ್ಟಿಯಲ್ಲಿ ಅವನು ಏಳು ಗ್ರಾಮಗಳ ದೇವ ಮಾತ್ರ ಅಲ್ಲ ಏಳು ಶಾಸ್ತ್ರಗಳ ಜ್ಞಾನವನ್ನು ಕೊಡುವಂತಹ ದೇವ ಆ ಜ್ಞಾನವನ್ನು ಕೊಟ್ಟು ನಮಗೆಲ್ಲ ಅನುಗ್ರಹ ಅಂತ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ ನಿರ್ವಿಘ್ನವಾಗಿ ಇದೇ ರೀತಿ ಸುಮಧು ವಿಜಯವನ್ನು ನಿಮ್ಮ ಇಡೀ ಜೀವನದಲ್ಲಿ ಬಿಡದಂತೆ ನಿತ್ಯ ಪಾರಾಯಣ ಮಾಡಿ ಹರಿವಾಯು ಗುರುಗಳ ವಿಶೇಷ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು ಹರೇ ನಮಃ ಶ್ರೀಕೃಷ್ಣ